ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಎಪ್ಪತ್ತೊಂಬತ್ತರ PROMO. ಅಂದು ಸುಮಾರು ಒಂಬತ್ತುವರೆ ಗಂಟೆ ಆಗುವಾಗ ರಜತ್ ನೇರವಾಗಿ ಇವರ ಮನೆಗೆ ಬಂದು, ಅಂಕಲ್, ನಿಮ್ಮ ಮಗಳು ಹೊರಟು ರೆಡಿನಾ ಎಂದು ಕೇಳಿದಾಗ ಜಯರಾಮ್ ಅವರಿಗೆ ಏನೆಂದು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಅವರು ತಡವರಿಸುತ್ತಾ, ಅದು ನಾನು ನಿನ್ನೆನೇ ಹೇಳಿದ್ನಲ್ಲ ಅವಳಿಗೆ ಇವತ್ತೊಂದು ಟೆಸ್ಟ್ ಇದೆ ಅಂತ, ಅವಳಾಗ್ಲೇ ಕಾಲೇಜಿಗೆ ಹೊರಟು ಹೋದ್ಲು ಎಂದಾಗ. ಮೊದಲೇ ಡ್ರಿಂಕ್ಸ್ ತೆಗೆದುಕೊಂಡು ಕೆಂಪಾಗಿದ್ದ ರಜತ್ನ ಕಣ್ಣುಗಳು ಮತ್ತೂ ಕೆಂಪಗಾಗಿದ್ದವು. ಅವನನ್ನು ನೋಡಿದಾಗಲೇ ಅವನು ಡ್ರಿಂಕ್ಸ್ ತೆಗೆದುಕೊಂಡು ಬಂದವನಂತೆ ಕಾಣಿಸಿತು ಜಯರಾಮ್ ಅವರಿಗೆ. ಏನೂ ಪರವಾಗಿಲ್ಲ ಅಂಕಲ್, ಅವಳ ಕಾಲೇಜ್ ಅಡ್ರೆಸ್ ನನ್ನ ಹತ್ರ ಇದೆ, ನಾನು ಅಲ್ಲಿಗೆ ಹೋಗಿ ಅವಳನ್ನು ಪಿಕ್ ಮಾಡಿಕೊಂಡು ಹಾಗೆ ಹೊರಟು ಹೋಗ್ತೀನಿ. ಹೇಳಿದ ಹಾಗೆ ನಿನ್ನ ಮನೆಯಿಂದಲೇ ನನ್ನ ಜೊತೆ ಹೋಗೋಕೆ ಹೇಳಿದ್ದಾರೆ ಅಂತ ನಿಮ್ಮ ಮಗಳ ಹತ್ರ ಹೇಳ್ತೀನಿ, ಆಗ ನಿಮ್ಮ ಮಗಳು ಖಂಡಿತ ನನ್ನ ಜೊತೆ ಬರ್ತಾಳೆ ಎಂದು ವಿಲಕ್ಷಣವಾಗಿ ನಗುತ್ತಾ ಹೇಳಿದಾಗ ಜಯರಾಮ್ ಅವರಿಗೆ ಮೈಯಲ್ಲಿ ನಡುಕ ಶುರುವಾಗಿತ್ತು. ಜಯರಾಮ್ ಅವರು ಕಾಲೇಜ್ ತಲುಪಿ ಅಲ್ಲಿ ಆಫೀಸ್ನಲ್ಲಿ ಸನ್ನಿಧಿಯ ತಂದೆ ಬಂದಿದ್ದೀನಿ, ಅವಳನ್ನು ಕರ್ಕೊಂಡು ಹೋಗೋಕೆ, ದಯವಿಟ್ಟು ಅವಳನ್ನು ಕಳಿಸಿಕೊಡ್ತೀರಾ ಎಂದು ಕೇಳಿದಾಗ ಅಲ್ಲಿದ್ದವರು, ಸರ್ ಈ ರಿಜಿಸ್ಟರಲ್ಲಿ ಎಂಟರ್ ಮಾಡಿ, ಯಾರೋ ಅವಳನ್ನು ಕರ್ಕೊಂಡು ಹೋದರು ಎಂದು ಹೇಳಿದಾಗ ಜಯರಾಮ್ ಅವರು ಅವಳನ್ನು ಕರೆದೊಯ್ದವರು ಯಾರು ಎಂದು ನೋಡಲು ಹೋಗದೆ. ಅವರ ಎದೆ ಧಸಕ್ಕೆಂದಿತು. ಅಂದರೆ ರಜತ್ ಬಂದು ಅವಳನ್ನು ಕರೆದೊಯ್ದಿದ್ದಾನೆ ಎಂದಾಯಿತು. ಹಾಗಾದರೆ ಅಂದು ಸನ್ನಿಧಿ ಯಾರ ಜೊತೆ ಹೋದಳು, ಎಲ್ಲಿಗೆ ಹೋದಳು, ಅವಳು ಅಪಾಯದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳಾ? ಅವಳ ತಂದೆ ಕಾಲ್ ಮಾಡಿದರೆ ಕರೆ ಸ್ವೀಕರಿಸುತ್ತಲೇ ಇಲ್ಲ. ಅದಕ್ಕೆ ಕಾರಣ ಸನ್ನಿಧಿಗೆ ಒಲ್ಲದ ಮದುವೆ ಮಾಡಿಸುತ್ತಿದ್ದಾರೆ ಅವಳ ತಂದೆ. ಅದಕ್ಕಾಗಿ ಅವಳೀಗ ತಂದೆಯ ಜೊತೆ ಮಾತು ಬಿಟ್ಟಿದ್ದಳು. ಅವರ ಕರೆಯನ್ನು ಸ್ವೀಕರಿಸುತ್ತಲೇ ಇಲ್ಲ. ಮಗಳು ತನ್ನ ಮೇಲೆ ಮುನಿಸಿಕೊಂಡಿದ್ದರ ಫಲ ಈಗ ಅವಳು ಅನುಭವಿಸಬೇಕಾಗುತ್ತದಾ? ಡ್ರಿಂಕ್ಸ್ ತೆಗೆದುಕೊಂಡು ಬಂದಿದ್ದ ರಜತ್ನ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾಳಾ? ಟೆನ್ಷನ್ನಲ್ಲಿದ್ದಾರೆ ಜಯರಾಮ್. ಆದರೆ ಸನ್ನಿಧಿ ಸಿಲ್ವರ್ ಬಣ್ಣದ ಬಿಎಂಡಬ್ಲ್ಯೂ ಕಾರ್ನಲ್ಲಿ ಕುಳಿತು ನಗುನಗುತ್ತಾ ತನ್ನ ಪಕ್ಕದಲ್ಲಿ ಕುಳಿತವರ ಜೊತೆ ಮಾತಾಡುತ್ತಾ ಎಲ್ಲಿಗೆ ಹೊರಟಿದ್ದಾಳೆ? ಜಯರಾಮ್ ಅವರು ಕನಸಲ್ಲೂ ಊಹಿಸದಂಥ ಘಟನೆಯೊಂದು ನಡೆದಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.